Hello friends, welcome to KANAMADI IAS and KAS Institute YouTube channel. ನೋಡಿ, UPSC prelims 2025 ಯಾವಾಗಿಂದ ರಿಸಲ್ಟ್ ಬಂದಿದೆಯೋ ದೇಶಾದ್ಯಂತ ಪ್ರೊಟೆಸ್ಟ್ಗಳು ನಡೀತಿದ್ದಾವೆ. ಆ್ಯಂಡ್ ಟ್ವಿಟರಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು UPSCಗೆ ಕೆಲವೊಂದಿಷ್ಟು ಕ್ವಶನ್ಸ್ಗಳನ್ನು ಕೇಳ್ತಿದ್ದಾರೆ. ಇಲ್ಲಿ ನಾನು ಈ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆನೆ ಒಂದು ಮಾತನ್ನು ಕ್ಲಾರಿಫೈ ಮಾಡ್ತೀನಿ ಗೈಸ್. ನಾನು ಈ ವಿಡಿಯೋ ಮಾಡುವಂಥ ಉದ್ದೇಶ ಇಷ್ಟೇ, ಎಸ್, ಈ ಒಂದು ಎಕ್ಸಾಮ್ನಲ್ಲಿ ಕೆಲವೊಂದಿಷ್ಟು ಪಾರದರ್ಶಕತೆಯನ್ನು ತರುವಂಥ ಅವಶ್ಯಕತೆ ಇದೆ. ಅದ್ರ ಸಂಬಂಧ ವಿಡಿಯೋ ಮಾಡ್ತಿದ್ದೀನಿ ಹೊರತು UPSC ಒಳಗೆ ಓನ್ಲಿ ಭ್ರಷ್ಟಾಚಾರ ಇದೆ, ಯಾರೂ ಬರಿಬೇಡ್ರಿ ಹಂಗಲ್ಲ. I have lot of faith. ಈ ಒಂದು ಪರೀಕ್ಷೆ ಮೇಲೆ ತುಂಬ ನನಗೆ ನಂಬಿಕೆ ಇದೆ. ನಾನು ಸುಮಾರು 8 ವರ್ಷಗಳ ಕಾಲ ಈ IAS ಪರೀಕ್ಷೆಗೆ ಅಂತ ಪ್ರಿಪೇರ್ ಮಾಡಿದ್ದು. ನಾನು 5 ವರ್ಷಗಳ ಕಾಲ ದೆಹಲಿಯಲ್ಲಿದ್ದು ಈ ಒಂದು ಪ್ರೊಸೆಸ್ ಎಲ್ಲ ಹೋಗಿದ್ದೀನಿ, ಅದನ್ನೆಲ್ಲ ನೋಡಿದ್ದೀನಿ. ಆ್ಯಂಡ್ ಸೊ ಆದ್ದರಿಂದನೇ ಈ ಎಕ್ಸಾಮ್ ಬಗ್ಗೆ ನನಗೆ ಯಾವತ್ತೂ ಕನ್ಸರ್ನ್ ಇರುತ್ತೆ. ಇವತ್ತಿನವರೆಗೂ ರಿಸಲ್ಟ್ ಬಂದರೆ it is like something different feel ಆಗುತ್ತೆ ನನಗೆ. ಸೊ ಆ ಒಂದು ಉದ್ದೇಶದಿಂದ ಏನು ಪಾರದರ್ಶಕತೆ ತರುವಂಥ ಅವಶ್ಯಕತೆ ಇದೆ, ಆಮೇಲೆ ಈ ವರ್ಷ ಏನೇನೆಲ್ಲ ಸ್ಟೂಡೆಂಟ್ಸ್ಗಳ ಡಿಮ್ಯಾಂಡ್ ಇದ್ದಾವೆ. ಸುಪ್ರೀಂ ಕೋರ್ಟ್ಗೆ 17 ಜನ ವಿದ್ಯಾರ್ಥಿಗಳು ಹೋಗಿ PILನ ಹಾಕಿದ್ದಾರೆ. ಆ PIL ಇಲ್ಲಿ ಏನಿದೆ ಅನ್ನೋದನ್ನು ನಾನು ನಿಮಗೆ ಹೇಳಬೇಕು. ಯಾರ್ಯಾರೆಲ್ಲ ಪ್ರಿಲಿಮ್ಸ್ ಪಾಸ್ ಆಗಿದ್ದೀರಿ, ನಾನು ಇವತ್ತೂ ಕೂಡ UPSC ಆಸ್ಪಿರೆಂಟ್ಸ್ಗೆ ಕ್ಲಾಸ್ ತಗೋತೀನಿ, ಪರ್ಸ್ನಲ್ ಆಗಿ ಕೂಡ ಮೆಂಟರ್ ಆಗಿ ಗೈಡ್ ಮಾಡ್ತೀನಿ, that is separate. ಆದರೆ ಏನೇನೆಲ್ಲ ಪ್ರಶ್ನೆಗಳಿದ್ದಾವೆ, ಏನೇನೆಲ್ಲ ಬದಲಾವಣೆ ತರುವ ಅವಶ್ಯಕತೆ ಇದೆ, ಓಕೆ ಅನ್ನೋದನ್ನು ಒನ್ ಬೈ ಒನ್ ಆಗಿ ನೋಡೋಣ. ಒಂದನೇದು UPSC ಇದೆ ಅಲ್ವಾ, Union Public Service Commission. Normally ಹೆಂಗಾಗುತ್ತೆ ಅಂದರೆ ನೋಡಿ, ಕರ್ನಾಟಕದೊಳಗೆ ಯಾವುದೇ ಎಕ್ಸಾಮ್ಸ್ ನಡೆಸಿದ್ರೂ ಕೂಡ KPSC ಅವ್ರ ಕಡೆಯಿಂದ ನಡೆಸಿದಂಥ ಎಕ್ಸಾಮ್ಸ್ಗಳಲ್ಲಿ ಎಕ್ಸಾಮ್ ಆದ ಒಂದು ವಾರಕ್ಕೆ, 2 ವಾರಕ್ಕೆ, ಒಂದು ತಿಂಗಳಿಗೆ ಕೀ ಆನ್ಸರ್ಸ್ನ ರಿಲೀಸ್ ಮಾಡ್ತಾರೆ. ಓಕೆ, ಆದರೆ UPSC ಏನು ಮಾಡುತ್ತೆ ಅಂದರೆ ಕೀ ಆನ್ಸರ್ 2024 ಎಕ್ಸಾಮ್ ನಡೆದಿದ್ದ ಕೀ ಆನ್ಸರ್ನ 2025 ರಿಲೀಸ್ ಮಾಡುತ್ತೆ. ಒಂದು ವರ್ಷ ಆದಮೇಲೆ ರಿಲೀಸ್ ಮಾಡುತ್ತೆ. ಪ್ರಿಲಿಮ್ಸಲ್ಲಿ ಈ ಒಂದು ಎಕ್ಸಾಮ್ ಕೀ ಆನ್ಸರ್ ಏನಿರ್ತವೆ ಒಂದು ವರ್ಷದವರೆಗೂ ವಿದ್ಯಾರ್ಥಿಗಳು ಕಾಯಬೇಕು. This is definitely wrong. ಬ್ರಿಟಿಷರ ಕಾಲದಿಂದನೂ ಈ ವ್ಯವಸ್ಥೆ ಬಂದಿದೆ, ಹಾಗೆ ಹಿಂಗೆ ಅಂತ ಏನು ಗೋಳು ಹೊಡಿತಾರೆ, ಇದು ಎಲ್ಲ ಅವಶ್ಯಕತೆ ಇಲ್ಲ ಗೈಸ್. ಆ್ಯಂಡ್ ಅವತ್ತಿಂದ ಅವತ್ತೇ ದಿನ ಅಥವಾ ನೆಕ್ಸ್ಟ್ ದಿನ ಕೀ ಆನ್ಸರ್ಸ್ನ ರಿಲೀಸ್ ಮಾಡಬೇಕು. ಯಾರ್ಯಾರೆಲ್ಲ ವಿದ್ಯಾರ್ಥಿಗಳು ಅವರ ಒಂದು ಜೀವನವನ್ನೇ ಇದಕ್ಕೆ ಮುಡುಪಾಗಿಟ್ಟಿರ್ತಾರೆ, ತುಂಬ ವರ್ಷಗಳಿಂದ ಈ ಎಕ್ಸಾಮ್ಸ್ಗೆ ಪ್ರಿಪೇರ್ ಮಾಡ್ತಾರೆ, ತುಂಬ ಫೋಕಸ್ಡ್ ಆಗಿರ್ತಾರೆ. Literally they give their sweat and blood to this exam. So ಇಂಥಲ್ಲಿ ನಮಗೆ ಪಾರದರ್ಶಕತೆ ಅವಶ್ಯಕತೆ ಇದೆ. ಪ್ರಿಲಿಮ್ಸ್ ಕೀ ಆನ್ಸರ್ಸ್ನ ಅವಾಗಿಂದ ಅವಾಗೆ ರಿಲೀಸ್ ಮಾಡಬೇಕು. 2024ರ ಕೀ ಆನ್ಸರ್ನ ನೋಡಿ, ಮೇ 25ನೇ ತಾರೀಕು ಈ ಒಂದು ಪ್ರಿಲಿಮ್ಸ್ ಎಕ್ಸಾಮ್ ಇತ್ತು. 2024ರಲ್ಲಿ ನಡೆದಂಥ ಎಕ್ಸಾಮ್ದು ಕೀ ಆನ್ಸರ್ಸ್ಗಳನ್ನ ಮೇ 20ನೇ ತಾರೀಕು ರಿಲೀಸ್ ಮಾಡಿದ್ದಾರೆ. ಓಕೆ, ಈ ವರ್ಷ ಏನು ಮಾಡಿದ್ದಾರೆ ಅಂದರೆ 3 ಕ್ವಶನ್ಗೆ ಕೀ ಆನ್ಸರ್ಸೇ ಕೊಟ್ಟಿಲ್ಲ, ಓನ್ಲಿ 97 ಕ್ವಶನ್ಸಿಗೆ ಮಾತ್ರ ಕೀ ಆನ್ಸರ್ ಕೊಟ್ಟಿದ್ದಾರೆ. ಆಮೇಲೆ ಆ 3 ಕ್ವಶನ್ಸ್ಗಳಿಗೆ ಯಾಕೆ ಕೀ ಆನ್ಸರ್ ಕೊಟ್ಟಿಲ್ಲ ಅಂತಲೂ ಕೂಡ ಹೇಳಿಲ್ಲ. ಅರೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ದೇಶದ ಹೈಯೆಸ್ಟ್ ಬಾಡಿಯಾಗಿ ಇಷ್ಟು ರೆಸ್ಪಾನ್ಸಿಬಲ್ ಇಲ್ವಾ? ಆಮೇಲೆ 3 ಕ್ವಶನ್ಗಳಿಗೆ ಕೀ ಆನ್ಸರ್ನಲ್ಲಿ ತಪ್ಪು ಉತ್ತರ ಕೊಟ್ಟಿದ್ದಾರೆ. ಅದರೊಳಗೂ ಪ್ರೆಸಿಡೆಂಟ್ ರಿಲೇಟೆಡ್, ರಾಷ್ಟ್ರಪತಿ ರಿಲೇಟೆಡ್ ಇರುವಂಥ ಒಂದು ಕ್ವಶನ್ಗಂತೂ ಡಿಸಾಸ್ಟರ್ ಗೈಸ್, ಅದಕ್ಕೆ ತಪ್ಪು ಉತ್ತರನ ಕೊಟ್ಟಿದ್ದಾರೆ. ಯಾವ ಆಧಾರದ ಮೇಲೆ ಯಾರು ಕ್ವಶನ್ ಪೇಪರ್ ರೆಡಿ ಮಾಡ್ತಾರೆ? ಏನೂ ಟ್ರಾನ್ಸ್ಪರೆನ್ಸಿ ಇಲ್ಲ. ಒಂದು ವರ್ಷ ಸಮಯ ಇರುತ್ತೆ ಇವರಿಗೆ, 100 ಕ್ವಶನ್ಸ್ಗಳನ್ನು ಸರಿಯಾಗಿ ತೆಗಿಲಿಕ್ಕೆ ಆಗ್ತಾ ಇಲ್ವಾ? ಓಕೆ, ಸೊ ಆಗ್ತಾ ಇಲ್ಲ ಅಂದರೆ ಯಾಕೆ ಆ ಒಂದು ಸಂಸ್ಥೆನೇ ಇಟ್ಕೊಂಡು ಕೂತಿದ್ದಾರೆ? ಆಮೇಲೆ ಪಾರದರ್ಶಕತೆ ಇರಬೇಕು, ಓಕೆ, ಸೊ ನೈತಿಕತೆ ಇರಬೇಕು, ಎಥಿಕ್ಸ್ ಇರಬೇಕು, ಇಂಟಿಗ್ರಿಟಿ ಇರಬೇಕು ಆ್ಯಂಡ್ ಇವೆಲ್ಲ ಇರಬೇಕು ಅಂತ ಹೇಳ್ಬಿಟ್ಟು ಈ ಒಂದು ನೈತಿಕತೆಯ ಪೇಪರ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. UPSC ಒಳಗೆ paper 4 talks about this ethics, integrity and impartiality. ಪಾರದರ್ಶಕತೆ ವಿದ್ಯಾರ್ಥಿಗಳಿಗಿದ್ರೆ ಮಾತ್ರ ಸಾಲದು, ಅದು ಎಕ್ಸಾಮ್ ನಡೆಸುವಂಥ ಬಾಡಿಗೂ ಕೂಡ ಇರಬೇಕು. ಓಕೆ, ಸೊ ವಿದ್ಯಾರ್ಥಿಗಳು ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದಾರೆ, ಆಮೇಲೆ ಅದು ಪ್ರಿಲಿಮ್ಸ್ ರಿಸಲ್ಟ್ ಅಂತೂ ನಾವು ಪ್ರಿಪೇರ್ ಮಾಡಬೇಕಾದ್ರೂ ಅವತ್ತು ಹಾರ್ಟ್ ಕಿತ್ತಿ ಕೈಯಾಗ ಬರ್ತಿತ್ತು ಗೈಸ್. ಎದಕ್ಕಂದರೆ ಪ್ರಿಲಿಮ್ಸಲ್ಲಿ ಜಸ್ಟ್ your roll ನಂಬರ್ನ ಮಾತ್ರ ಹಾಕಿರ್ತಾರೆ. ಅರೆ, ಜಸ್ಟ್ ಒನ್ ನಂಬರ್ ಮಿಸ್ ಆಯಿತು, ನಂಬರ್ ಬರಲಿಲ್ಲ ಅಂದರೆ ಡಮಾರ್. ಯಾಕೆ ಹೆಸರು ಯಾಕೆ ಬಿಡೋದಿಲ್ಲ? ಹೆಸರುಗಳನ್ನ ಬಿಡಬೇಕು. Why this secrecy? I am not understanding. Okay, ಯಾಕೆ ಸೀಕ್ರೆಸಿನ ಇವರು ಮೇಂಟೈನ್ ಮಾಡ್ತಿದ್ದಾರೆ? RTI ಮೂಲಕ ಕೇಳಿದರೆ ಅದರ ಅವಶ್ಯಕತೆ ಏನಿದೆ ಅಂತ ಕೇಳ್ತಿದ್ದಾರೆ. ಓಕೆ, ಸೊ ಈ ಒಂದು ವಿಷಯದೊಳಗೆ ವಿದ್ಯಾರ್ಥಿಗಳಿಗೆ ಡೆಫಿನೆಟ್ಲಿ ನ್ಯಾಯ ಸಿಗಲೇಬೇಕು. ನನ್ನ ಪ್ರೆಸ್ಸಿಂಗ್ ಪಾಯಿಂಟ್ ಇದೇ ಇದೆ, ಈ ಒಂದು ವರ್ಷದವರೆಗೆ ಕಾಯುವಂಥ ಅವಶ್ಯಕತೆ ಇಲ್ಲ. ಆಮೇಲೆ ನಮ್ಮ ಯೂಟ್ಯೂಬಲ್ಲಿ ನಾನು ನಿನ್ನೆ ಮಾಡಿದಂಥ ವಿಡಿಯೋಗೆ ಒಬ್ಬ ವಿದ್ಯಾರ್ಥಿ ಕಮೆಂಟ್ ಮಾಡಿದ, SSC exam ಬರೀಲಿಕ್ಕೆ ನಮಗೆ ಇಂಗ್ಲೀಷ್ ಬರೋದಿಲ್ಲ ಅಂತ. Of course guys, English is not that important to attend this exam. ಒಬ್ಬ ವಿದ್ಯಾರ್ಥಿಯ ಒಂದು ಬೌದ್ಧಿಕ ಸಾಮರ್ಥ್ಯವನ್ನು ಒಂದು ಭಾಷೆಯ ಮೂಲಕ ಅಳೆಯೋದು ತಪ್ಪು. ಆದರೆ UPSC ಮಾತ್ರ ಇದನ್ನು ಮಾಡ್ತಾ ಇದೆ. That's why more number of Hindi medium students and English medium students select ಆಗ್ತಿದ್ದಾರೆ. ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಏನು ಅಡ್ವಾಂಟೇಜ್ ಇಲ್ಲದೆ ಇರುವಂಥ ಎಕ್ಸಾಮ್ ಅಂದರೆ ಅದು UPSC exam. ಇವತ್ತು ಕೂಡ more than 90% of the students ಏನು ಸೆಲೆಕ್ಷನ್ ಆಗ್ತಿದ್ದಾರೆ ಅವರೆಲ್ಲರೂ ಕೂಡ ಟೆಕ್ನಿಕಲ್ ಬ್ಯಾಕ್ಗ್ರೌಂಡ್ ಇಂದ ಬಂದವರೇ. ಹಾಗಂದರೆ ಆರ್ಟ್ಸು ಕಾಮರ್ಸು ಇಟ್ಟಿರಿ ಯಾಕೆ, ತೆಗೆದು ಬಿಡ್ರಿ ಅದನ್ನು. ಓಕೆ, ಅಥವಾ ಈ ಒಂದು ಸಬ್ಜೆಕ್ಟ್ಗಳನ್ನ ನೀವು ಡಿಗ್ರಿಯಲ್ಲಿ ಓದಬೇಕು ಅನ್ನೋದಾದರೂ ಕಂಪಲ್ಸರಿಯಾಗಿ ಮಾಡಿರಿ. ಆ್ಯಂಡ್ ಕನ್ನಡ ಮಾಧ್ಯಮದಲ್ಲಿ ಯಾಕೆ ಕ್ವಶನ್ ಪೇಪರ್ನ ಕೊಡೋದಿಲ್ಲ? ಕನ್ನಡ ಮಾಧ್ಯಮದೊಳಗೆ ಬರೆದವ್ರಿಗೆ ಅದ್ರೊಳಗೂ ಇಂಟರ್ವ್ಯೂ ಕೊಡೋರಿಗೆ ಯಾಕೆ ಅಂಕಗಳನ್ನ ಜಾಸ್ತಿ ಕೊಡೋದಿಲ್ಲ? ಓಕೆ, ಇದು ಒಂದು ದೊಡ್ಡ ಸ್ಕ್ಯಾಮ್. ಯಾವುದೇ ಪೊಲಿಟಿಷಿಯನ್ ಈ ರಾಜ್ಯದಿಂದ ಹೋದವರು ಇದ್ರ ಸಂಬಂಧ ಫೈಟ್ ಮಾಡ್ತಾ ಇಲ್ಲ. And it's very important. Bank exam ಆಗಿರ್ಬೋದು, SSC ಆಗಿರ್ಬೋದು, ಅವುಗಳನ್ನು ಕನ್ನಡ ಮಾಧ್ಯಮದಲ್ಲಿ ಕೊಡಲೇಬೇಕು. ಸೊ ಯಾಕೆ ಕೊಡ್ತಾ ಇಲ್ಲ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗಿದೆ ಗೈಸ್. UPSC chairman sudden ಆಗಿ ರಿಸೈನ್ ಮಾಡ್ತಾನೆ, ಯಾಕೆ ಅಂತ ಹೇಳೋದಿಲ್ಲ. ಏನು UPSC ಬಗ್ಗೆ ಗೊತ್ತೇ ಇಲ್ಲದೆ ಇರೋರನ್ನ ಕರ್ಕೊಂಬಂದು ಚೇರ್ಮನ್ ಆಗಿ ಮಾಡ್ತಿದ್ದಾರೆ. ಮೇ ಬಿ ಕೇಂದ್ರ ಸರ್ಕಾರಕ್ಕೆ ಅಗೇನ್ ಆ್ಯಂಡ್ ಅಗೇನ್ ಅಧಿಕಾರ ಸಿಗ್ತಾ ಇರೋದ್ರಿಂದನ ಹೀಗೆ ಮಾಡ್ತಾ ಇರೋದು. ಜಸ್ಟ್ ಲೈಕ್ KPSCಯಲ್ಲೂ ಕೂಡ ಹಾಗೇನೆ, ಅಧ್ಯಕ್ಷನಿಗೂ ಅಲ್ಲಿ ನಡೆಸುವಂಥ ಎಕ್ಸಾಮ್ಗೂ ಅಪಾಯಿಂಟ್ ಮಾಡುವಂಥ ಅಧಿಕಾರಿಗಳಿಗೂ ಏನೂ ಸಂಬಂಧ ಇಲ್ಲ. ಆಮೇಲೆ ಇನ್ನೊಂದು ಹೇಳ್ತೀನಿ ನಿಮಗೆ, UPSC exam ಒಳಗೆ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ guys, Pooja Khedkar case. Okay, Pooja Khedkar ಅನ್ನುವಂಥ ಈ IAS officer fake document ಕೊಟ್ಟು, ಫೇಕ್ ಹೆಸರು ಕೂಡ ಫೇಕ್ ಕೊಟ್ಟು, ID card fake create ಮಾಡಿ, ಕಾಸ್ಟ್ ಸರ್ಟಿಫಿಕೇಟ್ ಫೇಕ್ ಕ್ರಿಯೇಟ್ ಮಾಡಿ, ಆ್ಯಂಡ್ ರಿಸರ್ವೇಷನ್ ಅಡಿಯಲ್ಲಿ ಹ್ಯಾಂಡಿಕ್ಯಾಪ್ ಅಂತ ಹೇಳಿ UPSC ಒಳಗೆ ಸೆಲೆಕ್ಷನ್ ಆಗಿ, ಆಮೇಲೆ ತನ್ನ ಒಂದು ಈಗೋಯಿಂದ, ತನ್ನ ಒಂದು ಆ ಒಂದು ಅಧಿಕಾರದ ಮದದಿಂದ ತಾನು ಸಿಕ್ಕಾಕೊಂಡು ಫೈನಲಿ ಸ್ಕ್ಯಾಮ್ ಆದರೂ ಹೊರಗೆ ಬಂತು. ಆ್ಯಂಡ್ ಅವಳು ಇಷ್ಟೆಲ್ಲ ತಪ್ಪು ಮಾಡಿದಾಳೆ ಅಂತ ಕೇಳಿ ಇವಳನ್ನು ಸರ್ವೀಸಿಂದೇನೋ ತೆಗೆದುಹಾಕಿದ್ದಾರೆ. ಮೊನ್ನೆ ಬೇಲ್ ಕೊಡಬೇಕಾದ್ರೆ ಜಡ್ಜ್ ಕೇಳಿದ್ದಾರೆ, ಅವಳೇನು ಕೊಲೆ ಮಾಡಿದಾಳ, ಅವಳನ್ನ ಯಾಕೆ ಜೈಲೊಳಗಿಡಬೇಕು, ಬೇಲ್ ಕೊಟ್ಟು ಹೊರಗೆ ಕಳಿಸಿ ಅಂತ. ಹಾಗಂದರೆ ಭ್ರಷ್ಟಾಚಾರ ಮಾಡುವವ್ರನ್ನ ಯಾಕೆ ಹಿಡಿತಾರೆ? ಓಕೆ, ಬಿಟ್ಟು ಬಿಡಬೇಕು ಸುಮ್ಮನೆ, ಅವರು ಮಾಡಲಿ, ಆರಾಮಾಗಿ ಇರಲಿ ಅಂತ ಹೇಳ್ಬಿಟ್ಟು. ಆಮೇಲೆ ದೀಮನ್ ಚಕ್ಮಾ ಅಂತ ಹೇಳಿ ಇಲ್ಲಿ ಫೋಟೋದಲ್ಲಿ ನೀವು ನೋಡ್ಬೋದು, ಇವರು ಕೂಡ IAS officer. Once upon a time ಎಥಿಕ್ಸ್ನ teach ಮಾಡುವಂಥವ್ರು. ಮೊನ್ನೆ 10 ಲಕ್ಷ ರೂಪಾಯಿ ಲಂಚವನ್ನು ತೆಗೆದುಕೊಂಡು ಹೋಗಬೇಕಾದ್ರೆ ಸಿಕ್ಕಾಕೊಂಡಿದ್ದು, ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಿದ್ದು. ಆ್ಯಂಡ್ ನಿಮಗೆ ಗೊತ್ತಿರಲಿ, ಮನೆಯೊಳಗೆ 45 ಲಕ್ಷ ರೂಪಾಯಿ ಸಿಕ್ಕಿದ್ದಾವೆ. ಆ್ಯಂಡ್ ಈ IAS IPS ಈ ಒಂದು ಪೋಸ್ಟ್ಗಳಿಗೆ ಎಷ್ಟೊಂದು ಡಿಮ್ಯಾಂಡ್ ಇದೆ, ಎಷ್ಟೊಂದು ಕ್ರೇಜ್ ಇದೆ, ಎಷ್ಟೊಂದು ರಿಸ್ಪೆಕ್ಟ್ ಇದೆ. ಬಟ್ ಪೀಪಲ್ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋತಿದಾರ, ಆ್ಯಂಡ್ ಪೊಲಿಟಿಷಿಯನ್ ಇವರಿಗೆ ಉಪಯೋಗಿಸ್ಕೊಳ್ಳಿಕ್ಕೆ ಬಿಡ್ತಿದಾರ. ಆ್ಯಂಡ್ ಈ ದೇಶದೊಳಗೆ ಸರ್ಕಾರಿ ಕೆಲಸನೇ ದೇವರ ಕೆಲಸ ಅಂತ ಇವರೆಲ್ಲ ಏನು ಜಾಯ್ನ್ ಆಗ್ತಿದ್ದಾರೆ, ಡೆಫಿನೆಟ್ಲಿ ಅವ್ರು ಅದನ್ನು ಮಾಡ್ತಿದ್ದಾರೆ. It's a question. Okay, definitely we need to raise. And ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ ಈ ವರ್ಷದ ಕಟ್ಟಪ್ ಓಕೆ ತುಂಬ ಕಡಿಮೆ ಹೋಗಬೇಕಾಗಿತ್ತು, ಲೈಕ್ 80 to 85 ವರೆಗೂ ಹೋಗ್ಬೋದಾಗಿತ್ತು ಅಂತ. ಎವ್ರಿ ಇಯರ್ ಇದು ಸ್ಪೆಕ್ಯುಲೇಷನ್ ಇದ್ದೇ ಇರುತ್ತೆ. ಸೊ ಇವನ್ ನಾನು ಆ ಕ್ವಶನ್ ಪೇಪರ್ನ ನೋಡಿದಾಗ 80 to 85 ಒಳಗಡೆ ಇದ್ದವರು ಜನರಲ್ ಕ್ಯಾಟಗಿರಿ ಒಳಗೆ ಸೆಲೆಕ್ಷನ್ ಆಗಬಹುದು ಅಂತ ಇತ್ತು. Because UPSC paper ಅಷ್ಟು ಡಿಫಿಕಲ್ಟು ಇರೋದಿಲ್ಲ, ಅಷ್ಟು ಈಸಿನೂ ಇರೋದಿಲ್ಲ, ಆ್ಯಂಡ್ ಎರಡಕ್ಕೂ ನಡುವೆ ಇರುತ್ತೆ. ಆ್ಯಂಡ್ CSAT paper ಒಂದು ವರ್ಷ ಸಿಕ್ಕಾಪಟ್ಟೆ ಟಫ್ ಮಾಡ್ತಾರೆ, ಕ್ಯಾಟ್ ಎಕ್ಸಾಮ್ಗಿಂತನೂ ಟಫ್ ಮಾಡ್ತಾರೆ. ಎದಕ್ಕೆ ಟಫ್ ಮಾಡಬೇಕಷ್ಟು? ಆ್ಯಂಡ್ ಒಂದು ವರ್ಷ ಭಾಳ ಈಸಿ ಕೊಡ್ತಾರೆ. ಸೇಮ್ ಪ್ರಾಬ್ಲಮ್ ವಿತ್ ಕರ್ನಾಟಕದೊಳಗೂ ಕೂಡ ಅನೇಕ ಎಕ್ಸಾಮ್ಸ್ಗಳನ್ನ ಹೆಂಗೆ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ PSI ಎಕ್ಸಾಮ್ನ ತಗೊಳ್ಳಿ ನೀವು, 545 ಎಕ್ಸಾಮ್ ರೀ ಎಕ್ಸಾಮು ಸಿಕ್ಕಾಪಟ್ಟೆ ಈಸಿ. ಆ ಕ್ವಶನ್ ಪೇಪರ್ ಬಕ್ವಾಸ್ ಕ್ವಶನ್ ಪೇಪರ್ನ ತೆಗೆದಿದ್ದು.
402 ಎಕ್ಸಾಮ್ದು ಸಿಕ್ಕಾಪಟ್ಟೆ lengthy. Why it is so? ಒಂದು ಪ್ಯಾಟರ್ನ ಮ್ಯಾನೇಜ್ ಮಾಡೋಕ್ಕಾಗೋದಿಲ್ಲ ಅವ್ರಿಗೆ, ಯಾರು ಕೂತಿದ್ದಾರೆ ಅಲ್ಲಿ? ಆ್ಯಂಡ್ ಇಂಥ ನಾಚಿಕೆಗೇಡಿ ಸರ್ಕಾರಗಳನ್ನು ಅಗೇನ್ ಆ್ಯಂಡ್ ಅಗೇನ್ ಆಯ್ಕೆ ಮಾಡ್ತಾ ಇರೋರು ನಮ್ಮದೇ ತಪ್ಪು ಅಂತ ನನಗನ್ಸುತ್ತೆ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳ ವಾದ ಏನು ಅಂದರೆ, ಸಿ 1120453 ಇಲ್ಲೇ, ಆಮೇಲೆ ನೆಕ್ಸ್ಟ್ 54 ಸೆಲೆಕ್ಷನ್ ಆಗಿದೆ ಆ್ಯಂಡ್ 55 ಕೂಡ ಸೆಲೆಕ್ಷನ್ ಆಗಿದೆ. ಅಂದರೆ ಸೇಮ್ ಒಬ್ಬರ ಹಿಂದೆ ಒಬ್ಬರು ಇರುವಂಥ ಒಂದೇ ಸೆಂಟರ್ ಒಳಗಿರುವಂಥ ಮೂರು ಜನ ಹೆಂಗೆ ಕ್ರ್ಯಾಕ್ ಮಾಡ್ತಾರೆ? ಹಾಗೇನೆ 2-3 ರೋ ಒಂದೇ ಲೈನಲ್ಲಿ ಆಗಿಲ್ಲ, ಅದು 2-3 ರೋನಲ್ಲಿ ಹಾಗೆ ಆಗಿದೆ ಅನ್ನೋದು ಕೆಲವೊಂದಿಷ್ಟು ವಿದ್ಯಾರ್ಥಿಗಳ ವಾದ ಆಗಿದೆ. ಹಾಂ, it can happen. ನಾನಂತೂ ಇದು ಹಿಂಗೆ ಆಗಕ್ಕೆ ಸಾಧ್ಯನೇ ಇಲ್ಲ, ಇದು ತಪ್ಪು ಅಂತ ಹೇಳೋದಿಲ್ಲ. ಆಮೇಲೆ UPSC mains ಎಕ್ಸಾಮ್ದು ಈ ಒಂದು ಆನ್ಸರ್ ಶೀಟ್ಸ್, ಓಕೆ, ಮೇನ್ಸ್ ಒಳಗೆ ವಿದ್ಯಾರ್ಥಿಗಳು ಬರೆದಿರುವಂಥ ಆನ್ಸರ್ ಶೀಟ್ನ ಈ ಉತ್ತರ ಪತ್ರಿಕೆನ RTI ಮೂಲಕ ಕೊಡಬೇಕು. ಓಕೆ, ಇಮಿಡಿಯೇಟ್ಲಿ ಕೊಡಬೇಕು. ಯಾಕಂದರೆ ಡೌಟ್ ಇದ್ದಿದ್ದು ಕ್ಲಾರಿಫೈ ಆಗುತ್ತೆ, ಕೊಡ್ತಾ ಇಲ್ಲ. KPSC ಒಳಗೂ ಕೂಡ ಕೊಡೋದಿಲ್ಲ. ಕೆಲವೊಂದಿಷ್ಟು ಜನ ಖಾಲಿ ಪೇಪರ್ ಕೊಟ್ಟಿದ್ದಾರೆ, ಅಂಥವರೆಲ್ಲ DYSP assistant commissioner ಆಗಿ ಕೆಲಸ ಮಾಡ್ತಿದ್ದಾರೆ. ಉಳ್ಕಿದ ಜನ ಎಲ್ಲ ಅವ್ರ ಹತ್ರ ಹೋಗ್ತಿದ್ದಾರೆ. ರ ಬಿಟ್ಟು ಟ ಬರದೇ ಇರೋರು ಕೂಡ ಹಿಂಗೆ ವರ್ಕ್ ಮಾಡ್ತಿದ್ದಾರೆ ಗೈಸ್. ಇಂಥ ಸ್ಕ್ಯಾಂಡಲ್ಗಳು ಸಿಕ್ಕಾಪಟ್ಟೆ ಇದ್ದಾವೆ. Same with PSI exam also. ಯಾಕೆ ಪೇಪರ್ 1 ನಾವು ಬರೆದಿರುವಂಥ ಪೇಪರ್ 1 ಕೊಡೋದಿಲ್ಲ? ಆ್ಯಂಡ್ ಎದಕ್ಕಂದರೆ ನಾವು ಯಾರು ಇದನ್ನು ಡಿಮ್ಯಾಂಡ್ ಮಾಡೋದಿಲ್ಲ. ಆದರೆ ಈ ಸರ್ತಿ UPSC aspirants they are damn serious and ಅವರು ಕೋರ್ಟಿಗೂ ಕೂಡ ಹೋಗಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಈ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಲೇಬೇಕು. ಇಲ್ಲಿ ಪಾರದರ್ಶಕತೆಯ ಅವಶ್ಯಕತೆ ತುಂಬ ಇದೆ ಗೈಸ್. ಓಕೆ, ಈ ದೇಶವನ್ನು ಪಾಲಿಟಿಷಿಯನಿಂದ ಪ್ರೊಟೆಕ್ಟ್ ಮಾಡಬೇಕು, ಎಲ್ಲರಿಂದ ಪ್ರೊಟೆಕ್ಟ್ ಮಾಡಿ ಈ ದೇಶವನ್ನು ಪ್ರೋಗ್ರೆಸ್ ಮಾಡಬೇಕು ಅಂತ ಏನು ಈ ಎಕ್ಸಾಮ್ ಕಂಡಕ್ಟ್ ಮಾಡ್ತಿದ್ದಾರೆ. ಇದರೊಳಗೆ ಪಾರದರ್ಶಕತೆ ಇಲ್ಲ ಅಂದರೆ ಬೇಲಿ ಎದ್ದು ಹೊಲ ಮೈದಂತೆ. ನೋಡಿ, IPS officer ಒಂದು ಲೋಕಾಯುಕ್ತದಲ್ಲಿ ಇದ್ದುಕೊಂಡು ಇನ್ನೊಬ್ಬರಿಗೆ ಹೆದರಿಸಿ ಬೆದರಿಸಿ ಆ ದುಡ್ಡನ್ನು ತಗೊಂಡು ಒಯ್ದು ಬೇರೆ ಕಡೆ ಸ್ಟಾಕ್ ಮಾರ್ಕೆಟಲ್ಲೋ ಬಿಟ್ ಕಾಯಿನ್ಸಲ್ಲೋ ಇನ್ವೆಸ್ಟ್ಮೆಂಟ್ ಮಾಡುವಂಥ ಎಷ್ಟೋ ಕೇಸಸ್ಗಳು ಹೊರಗೆ ಬರ್ತಿದ್ದಾವೆ. ಓಕೆ, ಎಷ್ಟು IAS IPS ಪ್ರತಿ ವರ್ಷ ಈ ಒಂದು ಲಂಚ ತೆಗೆದುಕೊಳ್ಬೇಕಾದ್ರೆ ಸಿಕ್ಕಾಕೋತಿದ್ದಾರೆ. ಆ್ಯಂಡ್ ಅವ್ರದ್ದು ಅಷ್ಟೇ ತಪ್ಪು ಅಥವಾ ಸರ್ಕಾರದ ತಪ್ಪು ಅಥವಾ ಜನರದೇ ತಪ್ಪು? ಆ್ಯಂಡ್ ಯಾಕೆ ಹಿಂಗೆ ಮುಂದುವರಿತಾ ಇದೆ? ನೀತಿಶಾಸ್ತ್ರ ಓದಬೇಕು, ನೀತಿ ನೈತಿಕವಾಗಿರಬೇಕು ಅನ್ನೋರ ಹತ್ರನೇ ನೀತಿ ಇಲ್ಲದೆ ಇರುವಾಗ ಉಳ್ಕಿದವರು ಏನು ಫಾಲೋ ಮಾಡ್ತಾರೆ? That is the question guys. Okay, so UPSC ಬೇಗ ಕೀ ಆನ್ಸರ್ ರಿಲೀಸ್ ಮಾಡಬೇಕು. ಆಮೇಲೆ ತಪ್ಪು ಉತ್ತರಗಳನ್ನು ಕೊಡಬಾರ್ದು. ರ್ಯಾಂಡಮ್ ಕ್ವಶನ್ ಕೊಡ್ತಾರೆ, ರ್ಯಾಂಡಮ್ ಆನ್ಸರ್ ಕೊಡ್ತಾರೆ. ಆಮೇಲೆ ಒಂದು ವರ್ಷ ಆಗಿಂದ ಅದನ್ನು ರಿಲೀಸ್ ಮಾಡೋದನ್ನು ಇಮಿಡಿಯೇಟ್ಲಿ ರಿಲೀಸ್ ಮಾಡಬೇಕು. ಆಮೇಲೆ ಉತ್ತರ ಪತ್ರಿಕೆಗಳನ್ನ ನೋಡ್ತಾರೆ ಅಂದರೆ ಅವರು ಉತ್ತರ ಪತ್ರಿಕೆಯನ್ನು ಕೊಡಬೇಕು. ಆ್ಯಂಡ್ ಕನ್ನಡ ಮಾಧ್ಯಮದಲ್ಲಿ ಕೂಡ ಪ್ರಿಲಿಮ್ಸ್ ಎಕ್ಸಾಮ್ನ ಕಂಡಕ್ಟ್ ಮಾಡಬೇಕು. ಇದು ಒಂದೇ ಅಲ್ಲ, ರೈಲ್ವೇದಾಗಿರ್ಬೋದು, SSC ಆಗಿರ್ಬೋದು, ಬ್ಯಾಂಕ್ ಎಕ್ಸಾಮ್ಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಕನ್ನಡ ಮಾಧ್ಯಮದಲ್ಲಿ ಕೊಡಬೇಕು. ಯಾಕಂದರೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದರಿಂದ ಸಿಕ್ಕಾಪಟ್ಟೆ ಲಾಸ್ ಆಗ್ತಾ ಇದೆ. ಆ್ಯಂಡ್ ಹಾಗಂದರೆ ಕನ್ನಡ ಮೀಡಿಯಂ ಶಾಲೆಗಳನ್ನಾದರೂ ಯಾಕೆ ಇಟ್ಟಿದ್ದಾರೆ? ಇಂಗ್ಲೀಷ್ ಮೀಡಿಯಂ ಮಾತ್ರ ಇಡ್ರಿ, because English Hindi ಒಳಗೆ ಮಾತ್ರ ಎಕ್ಸಾಮ್ ಬರಿಬೇಕಾಗುತ್ತೆ. ಯಾಕೆ ಬರಿಬಾರ್ದು? ಒಬ್ಬ ವಿದ್ಯಾರ್ಥಿಗೆ ಇಚ್ಛೆ ಇರುತ್ತೆ ಇದೇ ಎಕ್ಸಾಮ್ ಬರಿಬೇಕು ಅಂತ. ಇಲ್ಲೆಲ್ಲ ಪಾರದರ್ಶಕತೆ ತರುವಂಥ ಅವಶ್ಯಕತೆ ಇದೆ ಗೈಸ್. ನೋಡಿ, ಈಗ ಕಟಪ್ 2025 ಎಷ್ಟು ಹೋಗಿದೆ ಅಂತ ಗೊತ್ತಿಲ್ಲ, ತಿಳಿಸ್ಬಿಡ್ರಿ. ಈ ಕಟಪ್ ಇಷ್ಟಿದೆ, ಇಷ್ಟು ಬಂದವರು ಪಾಸ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಮೊದಲೇ ಹೇಳ್ಬಿಡ್ರಿ. ಸೊ ಅಟ್ಲೀಸ್ಟ್ ಆ ವಿದ್ಯಾರ್ಥಿಗಳು ಬೇರೆ ಏನಾದರೂ ವಿಚಾರ ಆದರೂ ಮಾಡ್ತಾರೆ, ಬೇರೆ ಕೆಲಸ ಆದರೂ ಮಾಡ್ತಾರೆ. ಓಕೆ, ಸೊ ಪ್ರೈಮ್ ಏಜ್ ಅವರ ಮೋಸ್ಟ್ ಇಂಪಾರ್ಟೆಂಟ್ ಏಜ್ ಅಂತ ಏನಿರುತ್ತೆ, ಸೊ ಅದನ್ನು ಈ ಒಂದು ಎಕ್ಸಾಮ್ಸ್ಗೋಸ್ಕರ ಭಾಳ ಜನ ಬಿಟ್ಟಿದ್ದಾರೆ. ಆ್ಯಂಡ್ ಈ ಸರ್ಕಾರಗಳು ವಿದ್ಯಾರ್ಥಿಗಳ ಜೀವನ ಜೊತೆಗೆ ಆಟ ಆಡ್ತಿದ್ದಾರೆ. And it's very important to raise this voice guys. Even ಟ್ವಿಟರಲ್ಲಿ ಕೂಡ ಟ್ವೀಟ್ ಮಾಡೋದನ್ನು ಮರಿಬೇಡಿ. ಈ UPSC mistake ಆಗ್ತಾ ಇರೋದನ್ನು ಬ್ರಿಂಗ್ ರೀಫಾರ್ಮ್ಸ್. ಓಕೆ, ಇಲ್ಲಿ ರೀಫಾರ್ಮ್ಸ್ನ ಅವಶ್ಯಕತೆ ಇದೆ. ಈವನ್ ಡೆಫಿನೆಟ್ಲಿ ನನಗನ್ಸುತ್ತೆ 3 ಅಟೆಂಪ್ಟ್ ಮ್ಯಾಕ್ಸಿಮಮ್ ಯಾವುದೇ ಒಂದು ಕ್ಯಾಟಗರಿಗಾಗಲಿ 3 ಅಟೆಂಪ್ಟ್ಸ್ ಕೊಡಬೇಕು. ಎದಕ್ಕಂದರೆ ಇದು ಮೋಸ್ಟ್ ಅನ್ಪ್ರೆಡಿಕ್ಟೇಬಲ್ ಎಕ್ಸಾಮ್ ಇದೆ, ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಇದಕ್ಕೆ ಪ್ರಿಪೇರ್ ಮಾಡ್ತಾರೆ. ಆ್ಯಂಡ್ 3 ಅಟೆಂಪ್ಟ್ ಆದಮೇಲೆ ಅಟ್ಲೀಸ್ಟ್ ಅವರು ಆಗಲಿಲ್ಲ ಅಂದರೆ ಬೇರೆ ಕೆಲಸನಾದರೂ ಮಾಡ್ಬೋದು. ಆ ಒಂದು ಏಜ್ ಏನು ಇರುತ್ತೆ, ಆ ಸಮಯದೊಳಗೆ ರಿಸ್ಕ್ ತಗೊಳ್ಳುವಂಥ ಕೆಪಾಸಿಟಿ ಇರುತ್ತೆ. ಆದರೆ 5, 6, 8, 9 ಅಟೆಂಪ್ಟ್ ಆಗುವವರೆಗೂ ವಿದ್ಯಾರ್ಥಿಗಳು ಇದನ್ನೇ ನಂಬ್ಕೊಂಡು ಕೊಟ್ಟರೆ it become so anxious guys. ಇದು ಡಿಪ್ರೆಷನ್ಗೂ ಕಾರಣ ಆಗ್ತಿದೆ. ಇಷ್ಟೆಲ್ಲ ಆಗಿ ಕೊನೆಗೆ ಆಗದೇ ಇರುವಾಗ yes, these people are called definitely well educated unemployees. Okay, ಅವರು ತುಂಬ ಶಿಕ್ಷಿತರಾಗಿ ಕೂಡ ನಿರುದ್ಯೋಗಿಗಳಾಗಿ ಅಡ್ಡಾಡ್ತಿದ್ದಾರೆ. This should stop and we need definitely ಈ ಎಕ್ಸಾಮ್ಸಲ್ಲಿ ಈ ಒಂದು ಪಾರದರ್ಶಕತೆಯನ್ನು ತರುವಂಥ ಅವಶ್ಯಕತೆ ಇದೆ ಗೈಸ್. ಆ್ಯಂಡ್ ನಿಮ್ಮ ಅನಿಸಿಕೆ ಏನು? ಇಲ್ಲೂ ಕೂಡ ಸ್ಕ್ಯಾಮ್ ನಡೀತಾವ? ಎಸ್, ಈ ನಡೆದಂಥ ಸ್ಕ್ಯಾಮ್ ಮೇಲೆ ಡೆಫಿನೆಟ್ಲಿ ಗೊತ್ತಾಗುತ್ತೆ. ವರ್ಷಾನುಗಟ್ಟಲೆ ತಮ್ಮ ಎಲ್ಲ ಸ್ಯಾಕ್ರಿಫೈಸ್ ಮಾಡಿ, ಎಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡಿ ವಿದ್ಯಾರ್ಥಿಗಳು ಇದಕ್ಕೆ ಪ್ರಿಪೇರ್ ಮಾಡ್ತಾರೆ. ಇಲ್ಲಿ ಮೋಸ ಆಗಬಾರ್ದು. ಆ್ಯಂಡ್ ಅದಕ್ಕೇ ನಾನು ಕೂಡ ಈ ಎಕ್ಸಾಮ್ಸ್ಗೆ ಪ್ರಿಪೇರ್ ಮಾಡಿದ್ರಿಂದ ನಿಮಗೆ ಏನು ಸಮಸ್ಯೆ ಆಗ್ತಿದೆ ಅಂತ ಹೇಳಬೇಕಾಗಿತ್ತು. And anyway, lastly I want to thank all the students who cleared the exam. ಇಷ್ಟೆಲ್ಲ ಸಮಸ್ಯೆಗಳಿದ್ರು ಅದರ ನಡುವೆ ಎಕ್ಸಾಮ್ ಕ್ಲಿಯರ್ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಕಂಗ್ರ್ಯಾಚುಲೇಷನ್ಸ್ ಒನ್ಸ್ ಅಗೇನ್. ಭಾಳಷ್ಟು ವಿದ್ಯಾರ್ಥಿಗಳು ನನಗೆ ಗೊತ್ತಿದ್ದವರು 80, 85ವರೆಗೂ ಹೇಳಿದರು, ಆದರೆ ಪ್ರಿಲಿಮ್ಸ್ ಕ್ಲಿಯರ್ ಆಗಿಲ್ಲ. It's okay, ಅವರು ನೆಕ್ಸ್ಟ್ ಟೈಮ್ ಕೂಡ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ್ಯಂಡ್ ಯಾರ್ಯಾರೆಲ್ಲ ಪಾಸ್ ಆಗಿದ್ರಿ, ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿರಿ and do well. And writing practice, mains ಎಕ್ಸಾಮ್ಗೆ ರೈಟಿಂಗ್ ಪ್ರಾಕ್ಟೀಸ್ನ ಚೆನ್ನಾಗಿ ಮಾಡಿ. That is the only key important thing to crack the exam. So ಅದ್ರ ಸಂಬಂಧ ನಿಮ್ಮ ಫೋಕಸ್ ಇರಲಿ. ಆದರೆ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಲೇಬೇಕು. ಈ ಒಂದು ವಿಷಯಗಳ ಬಗ್ಗೆ UPSC think ಮಾಡಲೇಬೇಕು, ಇಲ್ಲಿ ಸುಧಾರಣೆಯನ್ನು ತರಲೇಬೇಕು.
ಡೆಫಿನೆಟ್ಲಿ ಇವತ್ತು UPSC ಒಳಗೆ ಸುಧಾರಣೆ ತರುವಂಥ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ. ಇದನ್ನು ಬಿಟ್ಟು ಏನಿದೆ, CSAT is definitely unfair. ಇದನ್ನು ಬಿಟ್ಟು ಏನಾದರೂ ಸಮಸ್ಯೆಗಳಿದಾವ, ನೀವು ಯಾರಾದರೂ UPSCಗೆ ಪ್ರಿಪೇರ್ ಮಾಡಿದರೆ ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ ಗೊತ್ತಿದ್ದರೆ ಅದ್ರ ಬಗ್ಗೆ ತಿಳಿಸ್ರಿ. ಆ್ಯಂಡ್ ಭಾಳ ಜನಕ್ಕೆ ಇದು ಇರುತ್ತೆ, ಅರೆ ನಾವೆಲ್ಲಿ UPSC prepare ಮಾಡ್ಬೇಕು, ನಾವ್ಯಾಕೆ ಇದನ್ನು ನೋಡಬೇಕು ಅಂತ. ನೋ, ನಾಳೆ ನಿಮ್ಮ ಜೊತೆನೂ ಅನ್ಯಾಯ ಆಗುತ್ತೆ. ಸೊ ಅವಾಗಲೂ ಕೂಡ ಹಿಂಗೆ ಆಗುತ್ತೆ. ನಾಳೆ ಯಾರೋ ನಿಮ್ಮ ಅಣ್ಣನೋ ತಂಗಿನೋ ಅಕ್ಕನೋ ತಮ್ಮನೋ ಯಾರೋ ಪ್ರಿಪೇರ್ ಮಾಡಬೇಕು ಅಂತಾನೆ, ಬಟ್ ಅಟ್ಲೀಸ್ಟ್ ಆವಾಗ ನಿಮಗೆ ಗೊತ್ತಿರಬೇಕು how it is going on, what's going on. So ನೀವು ಕೂಡ ಅದಕ್ಕೆ ಹೆಲ್ಪ್ ಮಾಡ್ಬೋದು. ನಿಮಗೇನು ಅನಿಸುತ್ತೆ, ಏನು ರಿಫಾರ್ಮ್ಸ್ ತರಬೇಕು ಅಂತ ಅನಿಸುತ್ತೆ, ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ friends. Thank you so much for watching the video. Bye, take care.